Hello guys, welcome back to our YouTube channel. ಇವತ್ತಿನ ವಿಡಿಯೋದಲ್ಲಿ ಎಲ್ಲರಿಗೂ ಕೂಡ KVGB ಕಡೆಯಿಂದ ಒಂದು ಮೆಸೇಜ್ ಬಂದಿದೆ. ಸೊ ಅದೇ ರೀತಿಯಾಗಿ ನನಗೂ ಕೂಡ ಬಂದಿದೆ. ಸೊ ಆ ಮೆಸೇಜ್ ಏನು, ಅದ್ರ ಬಗ್ಗೆ ನಿಮ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡ್ತಿದ್ದೀನಿ. ಸೊ ಒಂದೆರಡು ದಿನಗಳಿಂದ ಫೋನ್ಪೇ ಕೂಡ ಸ್ಟಾರ್ಟ್ ಆಗ್ತಿಲ್ಲ. ಸೊ ಅದಕ್ಕೂ ಕೂಡ ಇದೇ ವಿಡಿಯೋದಲ್ಲಿ ಸೊಲ್ಯೂಷನ್ ಹೇಳ್ತೀನಿ. ಸೊ ಯಾರಾದರೂ ನಮ್ಮ ಚಾನಲ್ಗೆ ಹೊಸಬರು ಎಂಟ್ರಿ ಕೊಟ್ಟಿದ್ರೆ ಅಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ KVGB ಅಕೌಂಟ್ ಇರೋರು ಪ್ರತಿಯೊಬ್ಬರು ಕೂಡ ಈ ಒಂದು ವಿಡಿಯೋನ ದಂಡಿತನ ನೋಡ್ರಿ. ಬನ್ನಿ ಹಂಗಾರ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲೇದಾಗಿ ನಿಮ್ಗೆ ತಿಳಿಸ್ಬೇಕಂದ್ರೆ ಈ ಒಂದು ಮೆಸೇಜ್ ಯಾರ್ಯಾರಿಗೆ ಬರುತ್ತಪ್ಪ ಅಂದ್ರೆ, ಯಾರು KVGB ಅಕೌಂಟನ್ನು ಹೊಂದಿರ್ತೀರಿ ಅವರೆಲ್ಲರಿಗೂ ಕೂಡ ಈ ಒಂದು ಮೆಸೇಜ್ ಬಂದೇ ಬರುತ್ತೆ. ಈ ಒಂದು ಮೆಸೇಜ್ ಯಾವ ಕಾರಣಕ್ಕಾಗಿ ಬಂದಿತ್ತಪ್ಪ ಅಂದ್ರೆ, ಸೊ ಯಾರು KVGB ಅಕೌಂಟನ್ನು ಹೊಂದಿರ್ತೀರಿ ಅಂಥವರೆಲ್ಲರೂ ಕೂಡ ನಿಮ್ಮ ಒಂದು ಬ್ಯಾಂಕ್ ಅಕೌಂಟನ್ನು ಅಪ್ಡೇಟ್ ಮಾಡಬೇಕಾಗತ್ತೆ. ಸೊ ಎಲ್ಲರೂ ಕೂಡ ಅಂದರೆ KVGBಯಲ್ಲಿ IFSC ಕೋಡನ್ನು ಚೇಂಜ್ ಮಾಡಲಾಗಿದೆ. ಅದಕ್ಕೋಸ್ಕರ ಈ ಒಂದು ಮೆಸೇಜ್ಗಳು ನಿಮ್ಮ ಒಂದು ಮೊಬೈಲ್ಗಳಿಗೆ ಬಂದಿವೆ. ಸೊ KVGB ಕಡೆಯಿಂದ ಈ ಒಂದು ಮೆಸೇಜ್ಗಳು ಬಂದಿವೆ. ಸೊ ಅದಕ್ಕೋಸ್ಕರ ಪ್ರತಿಯೊಬ್ಬರು KVGB ಅಕೌಂಟನ್ನು ಯಾರು ಹೊಂದಿರ್ತೀರಿ ಅಂಥವ್ರು ಪ್ರತಿಯೊಬ್ಬರು ಕೂಡ ನಿಮ್ಮ ನಿಮ್ಮ ಬ್ಯಾಂಕುಗಳ ಬ್ರ್ಯಾಂಚ್ಗಳಿಗೆ ಹೋಗಿ ಅದನ್ನು ಅಪ್ಡೇಟ್ ಮಾಡ್ಕೋಬೇಕು. ನಿಮ್ಮ ಆಧಾರ್ ಕಾರ್ಡು ಮತ್ತು ಬ್ಯಾಂಕ್ ಪಾಸ್ಬುಕ್ಕು ಅಥವಾ ಮತ್ತು ಪ್ಯಾನ್ ಕಾರ್ಡನ್ನು ಕೂಡ ತೊಗೊಂಡೋಗಿ ಅದನ್ನು ಅಪ್ಡೇಟ್ ಮಾಡಿಸ್ಕೊಂಬರ್ಬೇಕಾಗತ್ತೆ. ನಿಮ್ಮ IFSC code update ಆಗಿದ್ರೆ ಮಾತ್ರ ಹಣ ತಗೊಳ್ಳೋಕ್ಕೂ ಬರುತ್ತೆ, ಹಾಕ್ಲಿಕ್ಕೂ ಕೂಡ ಬರುತ್ತೆ. ಸೊ ಆನ್ಲೈನ್ ಪೇಮೆಂಟ್ಸ್ ಕೂಡ ಸ್ಟಾರ್ಟ್ ಆಗುತ್ತೆ. ಸೊ ಪ್ರತಿಯೊಬ್ಬರು ಕೂಡ KVGB ಅಕೌಂಟ್ ಹೊಂದಿರುವ ಪ್ರತಿಯೊಬ್ಬರು ಕೂಡ ಈ ಒಂದು ಅಪ್ಡೇಟನ್ನು ಮಾಡಲೇಬೇಕು. ನಿಮ್ಮ ಒಂದು ಅಕೌಂಟ್ನಲ್ಲಿರೋ ಅಮೌಂಟ್ ಏನೂ ಡಿಡಕ್ಟ್ ಆಗಲ್ಲ. ಅಂದರೆ ನಿಮ್ಮ ಅಕೌಂಟ್ನಲ್ಲಿ ಎಷ್ಟು ಅಮೌಂಟ್ ಇರುತ್ತಲ್ಲ ಅಷ್ಟೇ ಇರುತ್ತೆ. ಆದರೆ IFSC code ಮಾತ್ರ ಚೇಂಜ್ ಆಗಿದೆ. ಅದನ್ನಷ್ಟೇ ನೀವು ಅಪ್ಡೇಟ್ ಮಾಡಿಸ್ಕೊಂಬರ್ಬೇಕು. ಸೊ ಈ ಒಂದು ಮಾಹಿತಿ ನಿಮಗೆ ಹೆಲ್ಪ್ಫುಲ್ ಆಗಿದೆ ಅಂತ ಅನ್ಕೊತೀನಿ. ಸೊ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿರಿ. ಹಂಗೆ ಯಾರ್ಯಾರ್ದು KVGB ಅಕೌಂಟ್ ಐತಿ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿರಿ. ಧನ್ಯವಾದಗಳು. ಶುಭ ದಿನ. Thank you.